Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun. She puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild. Now the morning is the afternoon. We lay awake in bed.
Hello friends, welcome back to the channel Krupa Malnad. ನಾನು ಕೃಪಾ. ನಾಳೆ ಕೂಡ ನಮ್ಮದು ಕೊನೆ ಕೊಯ್ಲು ನಡೀತಾ ಇದೆ. ಹಾಗಾಗಿ ನಾಳೆ ತಿಂಡಿ ಕೊಡಬೇಕು. ಆ್ಯಸ್ ಯೂಶ್ವಲ್ ಎಂಟು ಜನರಿಗೆ ತಿಂಡಿ, ಎಂಟು ಜನರಿಗೆ ಊಟ ಇರುತ್ತೆ ಕೊನೆ ಕೊಯ್ಲು ಟೈಮಲ್ಲಿ. ಅದಕ್ಕೆ ನಾನು ಬೆಳಗ್ಗೆನೇ ದೋಸೆ ಅಕ್ಕಿನ ನೆನೆಸಿದ್ದೆ. ಈಗ ಸಂಜೆ ರುಬ್ಕೊತಾ ಇದ್ದೀನಿ. ಈಗ ಚಳಿ ಬೀಳೋದ್ರಿಂದ ಸ್ವಲ್ಪ ಬೇಗನೆ ರುಬ್ತಾ ಇದ್ದೀನಿ. ಹಾಗೆಯೇ ನಾಳೆ ಏನೇನು ಅಡುಗೆ ಇರುತ್ತೆ, ಏನೇನೆಲ್ಲ ಆಯಿತು ಅನ್ನೋದನ್ನು ವೀಡಿಯೋನ ಕೊನೆ ತನಕ ನೋಡಿ. ಯಾರಿಗೆಲ್ಲ ಹಳ್ಳಿ ವಿಡಿಯೋ ಇಷ್ಟ ಆಗುತ್ತೆ ಕೊನೆ ತನಕ ನೋಡಿ. ನಾನು ನಿನ್ನ ಊರಿಗೆ ಹೋಗಿದ್ದೆ, ಹಾಗಾಗಿ ಸಂಜೆ ನಾನು ದೋಸೆ ಹಿಟ್ಟನ್ನು ರುಬ್ತಾ ಇದ್ದೀನಿ. ಉಪ್ಪು ಹಾಕಿನೇ ರುಬ್ತಾ ಇದ್ದೀನಿ. ಬೇಸಿಗೆಯಲ್ಲಾದರೆ ಉಪ್ಪು ಹಾಕೋ ಅವಶ್ಯಕತೆ ಇರಲ್ಲ, ಆದರೆ ಚಳಿಗಾಲ ಆದ್ದರಿಂದ ಸ್ವಲ್ಪ ಉಪ್ಪು ಹಾಕಬೇಕಾಗುತ್ತೆ. ಹಾಗೆಯೇ ನಾನು ಬೆಳಗ್ಗೆನೇ ಹುರುಳಿನ ನೆನೆಸಿ ಇಟ್ಕೊಂಡಿದ್ದೆ, ಚೆನ್ನಾಗಿ ತೊಳೆದ್ಬಿಟ್ಟು ಈಗ ಅದನ್ನು ರಾತ್ರಿ ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ರಾತ್ರಿಯೇ ಬೇಯಿಸಿ ಇಟ್ಕೊಂಡ್ರೆ ಬೆಳಗ್ಗೆಗೆ ಕಟ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿ ನನಗೆ ಯಾರೊಬ್ಬರು ಹೇಳಿದರು, ಈ ಟೈಮಲ್ಲಿ ನಿಮಗೆ ಕೆಟಲ್ ಇದ್ದಿದ್ದರೆ ತುಂಬ ಹೆಲ್ಪ್ ಆಗ್ತಾಯಿತ್ತು ಅಂತ. ಹೌದು, ನಿಜವಾಗ್ಲೂ ಹೌದು. ನಾನು ಅದೇ ಅಂತ ಇದ್ದೀನಿ ನಮ್ಮ ಮನೆಯವರಿಗೆ, ಈ ಸಲ ಆ್ಯನಿವರ್ಸರಿಗೆಲ್ಲ ಎಲ್ಲೂ ಹೋಗಲಿಲ್ಲ ಅಲ್ಲ, ಒಂದಿನ ಶಿವಮೊಗ್ಗನಾದರೂ ಹೋಗಿ ಬರೋಣವಾ ಅಂತ ಕೇಳ್ತಾ ಇದ್ದೀನಿ. ನೋಡೋಣ ಏನಾಗುತ್ತೆ ಅಂತ.
Hello, good morning. ನಿನ್ನೆ ರಾತ್ರಿ ಹುರುಳಿ ಬೇಯೋದಕ್ಕೆ ಹಾಕಿದ್ದೆ ಅಲ್ಲ, ಚೆನ್ನಾಗಿ ಬೆಂದಿದೆ ನೋಡಿದೆ ಬೆಳಗ್ಗೆ. ಹುರುಳಿನ ಬೆಳಗ್ಗೆನೇ ನೆನೆಸ್ಬಿಟ್ಟು ಸಂಜೆ ಬೇಯಿಸಿ ಬೆಳಗ್ಗೆ ಕಟ್ಟ ಕಟ್ಟಿಗೆ ಒಗ್ಗರಣೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ರಾತ್ರಿನೇ ಕಟ್ಟಿಗೆ ಒಗ್ಗರಣೆ ಹಾಕಿದ್ರೂ ಚೆನ್ನಾಗಿರುತ್ತೆ. ಒಗ್ಗರಣೆ ಹಾಕಿದ್ಮೇಲೆ ಒಂದು ಎರಡು ದಿನ ಚೆನ್ನಾಗಿ ಸಾರು ಕುದ್ದ ಮೇಲೆ ಆವಾಗ ತುಂಬ ಚೆನ್ನಾಗಾಗುತ್ತೆ.
ನಮ್ಮ ಕೆಲಸದವ್ರಿಗೆ ಎಲ್ಲರಿಗೂ ಇಷ್ಟ ಆದರೆ ಕೆಲವೊಬ್ಬರು ಒಂದೆರಡು ಜನ ಏನೋ ಊಟ ಮಾಡಲ್ಲ, ಹಾಗಾಗಿ ಅವರಿಗೆ ಸ್ವಲ್ಪ ಬೇಳೆ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತರಕಾರಿ ಏನಿದೆಯೋ ಗೊತ್ತಿಲ್ಲ, ತರಕಾರಿ ಹಾಕಿ ಮಾಡ್ತೀನಿ. ಏನು ತರಕಾರಿ ಇದೆ? ಒಂದು ಸ್ವಲ್ಪ ಸೊಪ್ಪಿದೆ, ಬೀಟ್ರೋಟ್ ಇದೆ. ಬೀಟ್ರೋಟ್ ಸಾರು ಊಟ ಮಾಡ್ತಾರೋ ಮಾಡಲ್ಲ ಗೊತ್ತಿಲ್ಲ ನನಗೂ, ನೋಡ್ತೀನಿ. ಬೇರೆ ಏನಾದರೂ ಬೀನ್ಸ್ ಇದೆ, ಆಲೂಗಡ್ಡೆ ಇಲ್ಲ. ಓ, ಮಂಗಳೂರು ಸೌತೆಕಾಯಿ ಇದೆ, ಬಣ್ಣ ಸೌತೆ ಇದೆ, ಅದನ್ನ ಹಾಕಿ ಮಾಡ್ತೀನಿ. ಇಲ್ಲೇ ಇದೆ, ಎದುರುಗಡೆನೇ ಇದೆ, ಹಾಗಾಗಿ ಅದೇ ಕಾಣ್ತು. ತರಕಾರಿಗೆ ಏನು ಮಾಡ್ತಾಯಿದ್ದೀನಿ ಗೊತ್ತಾ, ಪೂರ್ತಿ ಖಾಲಿಯಾಗೋ ತನಕ ತರಕಾರಿಗಳನ್ನ ತರಿಸ್ಕೊತಾ ಇಲ್ಲ. ಟೊಮೆಟೊ ಒಂದು ಎರಡು ಕೆ ಜಿನೇನೋ ತೊಗೊಬಂದಿದ್ದು, ಪದೇ ಪದೇ ಸಂತೆಗೆ ಹೋಗಿ ಅರ್ಧ ಟೊಮೆಟೊ ಕೊಳತೆ ಹೋಯಿತು, ಹಾಗಾಗಿದೆ. ಪಾತ್ರೆ ಕೂಡ ಒರೆಸಿ ಆಯಿತು. ದೋಸೆ ಹಿಟ್ಟು ಹೆಂಗಾಗಿದೆ ಅಂತ ನೋಡಿಲ್ಲ ನಾನು. ಓ, ಯಾಕೋ ಉಪ್ಪೇ ಇಲ್ಲಲ್ಲ ದೋಸೆ ಹಿಟ್ಟು. ಇದಾರೆ ಉಪ್ಪದೇ ಹೋದರೆ ದೋಸೆ ಹಿಟ್ಟು ರುಚಿನೂ ಆಗಲ್ಲ, ಮತ್ತು ಒದಗೋದು ಇಲ್ಲ. ಏಳು ಎಂಟು ಜನರಿಗೆ ತಿಂಡಿ ಅಂತ ಹೇಳಿದ್ದಾರೆ. ತೋರಿಸ್ತೀನಿ ನೋಡಿ, ಒಂಚೂರು ಉಬ್ಬಿಲ್ಲ. ಯಾಕೆ ಹಿಂಗಾಯ್ತು? ಯಾವತ್ತೂ ಹಿಂಗಾಗಿರಲಿಲ್ಲ. ಇದೆ ಎಷ್ಟಿದೆ ಅಷ್ಟೇ ಇದೆ. ಹಾಂ, ಅಂದರೆ ಇದಾಗಿದೆ, ಹುಳಿ ಬಂದಿದೆ, ಆದರೆ ಉಬ್ಬಿಲ್ಲ. ಹುಳಿ ಹುಳಿ ವಾಸನೆ ಬರ್ತಾ ಇದೆ, ಆದರೆ ಉಬ್ಬಿಲ್ಲ ದೋಸೆ. ಹಿಂಗಾದರೆ ದೋಸೆ ಹಿಟ್ಟು ಚೆನ್ನಾಗಿ ಆಗಲ್ಲ. ನೋಡೋಣ ಏನಾಗುತ್ತೆ ಅಂತ. ಯಾವುದಿದೆ ಹೆಂಗಿದೆ ಹಾಗೆ ಇದೆ, ಸಾಕಾಗುತ್ತಾ ದೋಸೆ ಹಿಟ್ಟು ಅನ್ನೋದೇ ಡೌಟ್ ಶುರುವಾಯ್ತು ನನಗೀಗ. ಯಾಕೆ ಹಿಂಗಾಯಿತು? ಬೇಗನೆ ರುಬ್ಬಿದ್ದೀನಿ ಮತ್ತು ನಾನು ಉಪ್ಪು ಹಾಕಿಟ್ಟಿದ್ದೀನಿ, ಎಲ್ಲ ಮಾಡಿದ್ದೀನಿ. ಹುಳಿ ಬಂದಿದೆ, ಆದರೆ ತಿಂದು ನೋಡಿದೆ ಹುಳಿ ಇದೆಯೋ ಇಲ್ವೋ ಅಂತೇಳಿ. ಆದರೆ ದೋಸೆ ಹಿಂಗೆ ಉಬ್ಬದೇ ಇದ್ರೆ ಸ್ವಲ್ಪ ಒರಟಾಗ್ಬಿಡುತ್ತೆ, ಸಾಫ್ಟಾಗಿ ಬರೋದಿಲ್ಲ. ನಾನು ಸಾಬುದಾನ ಹಾಕಿದ್ದೀನಿ, ಆವಾಗ ಸ್ವಲ್ಪ ಸಾಫ್ಟಾಗೂ ಬರುತ್ತೆ, ಹಿಂಗೆ ಎಳೆದ್ರೆ ಹರಿಯೋದು ಆ ಥರ ಎಲ್ಲ ಆಗೋದಿಲ್ಲ. ಪಾತ್ರೆ ಒರೆಸಿ ಆಯಿತು, ಪಾತ್ರೆ ತೆಗೆದಿಟ್ಟಿಲ್ಲ. ನಾನು ಇವತ್ತು ಹುರುಳಿ ಸಾರಿಂದು ಪ್ರಾಪರಾಗಿರೋ ವಿಡಿಯೋ ಹಾಕಿದ್ದೀನಿ, ಎರಡು ಸಲ ಹಾಕಿದ್ದೀನಿ. ಯಾರೋ ಒಬ್ರು ಕೇಳಿದರು ಖಾರಕ್ಕೆ ಇದನ್ನ ಖಾರ ಹಾಕ್ಬೇಕಾ ಅಂತ, ಅಂದರೆ ಹಸಿಮೆಣಸು ಅಥವಾ ಖಾರದ ಪುಡಿ ಹಾಕ್ಬೇಕಾ ಅಂತ. ನಾನು ಅಷ್ಟು ಚೆನ್ನಾಗಿ ತೋರಿಸಿದ್ದೀನಿ. ಈಗ ಬೇಸಿಕ್ ಸಾರು ಪಲ್ಯ ಯಾವ್ದು ಮಾಡಿದ್ರು ಖಾರದ ಪುಡಿ ಇಲ್ಲ ಹಸಿಮೆಣಸು ಬೇಕೇ ಬೇಕು ಅಲ್ವಾ? ಈರುಳ್ಳಿ ಹಸಿಮೆಣಸು ಅದು ಇಲ್ಲದೆ ಪಲ್ಯ ಹೆಂಗೆ ಮಾಡೋದು, ಇಲ್ಲ ಸಾರು ಹೆಂಗೆ ಮಾಡೋದು ಅಲ್ವಾ? ಈ ಥರ ಒಗ್ಗರಣೆ ಹಾಕಿ ಸಾರು ಮಾಡೋದಾದ್ರೆ ನಂಗೆ ನಗು ಅಂದರೆ ನಗು ಬಂದಿತ್ತು. ಆಮೇಲೆ ಹ್ಞೂ ಹಾಕಬೇಕು ಅಂದರೆ ಪ್ರತಿಯೊಂದನ್ನು ಕಮೆಂಟಲ್ಲಿ ಕೇಳಿದಾಗ ಹೇಳೋದಕ್ಕೆ ಸ್ವಲ್ಪ ಇದಾಗುತ್ತೆ. ಏನಾಗುತ್ತೆ ಗೊತ್ತಾ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಏನು ಹಾಕಿ ಏನು ಮಾಡಿರ್ತೀವಿ ರೆಸಿಪಿಗಳನ್ನ ಅಂತ ಹೇಳಿ, ಇಲ್ಲ ನಾವು ಏನು ಹೇಳಿರ್ತೀವಿ ಅನ್ನೋದನ್ನು ಅಷ್ಟೇ. ನೀವು ಅಲ್ಲಿ ಅಲ್ಲಿ ಸ್ಕಿಪ್ ಮಾಡಿ ನೋಡಿದಾಗ ನಾವು ಏನು ಹೇಳಿರ್ತೀವಿ ಅನ್ನೋದು ಗೊತ್ತಾಗಿರಲ್ಲ, ಏನೇನೋ ಅರ್ಥ ಮಾಡ್ಕೊಂಡು ಏನೇನೋ ಒಂದೊಂದು ಕಮೆಂಟ್ಗಳನ್ನ ಹಾಕ್ಬಿಡ್ತೀರ ಅಷ್ಟೇ, ಮತ್ತೇನೂ ಇಲ್ಲ.
ನೀರು ಕುಡ್ಕೊತೀನಿ. ರಂಗೋಲಿ ಹಾಕಿಲ್ಲ, ಬಾಗಿಲು ಒರೆಸಿ ಬಂದಿದ್ದೀನಿ, ನೀರು ಕುಡಿದು ಹೋಗೋಣ ಅಂತೇಳಿ. ತುಂಬ ಬಾಯಾರಿಕೆ ಆಗ್ತಾಯಿತ್ತು. ನಿನ್ನೆ ಏನಾಗಿದೆ ಅಂದರೆ ಕಾಲು ನೆನ್ನೆ ಮೊನ್ನೆಯಿಂದ ಕಾಲು ನೋವು ಶುರುವಾಗಿದೆ. ಯಾಕೆ ಅಂತ ಗೊತ್ತಿಲ್ಲ, ದಪ್ಪ ಆಗ್ಬಿಟ್ಟಿದೆ ಈ ಸೈಡಿಗೆ. ನಮ್ಮನೆಯವರು ಎಲ್ಲ ಉಳುಕಿದೆ ಅಂತ ಹೇಳ್ತಾರೆ, ಆದರೆ ನಂಗೆ ಆ ಥರ ಏನೂ ಆಗಿಲ್ಲ ಉಳುಕಿದ ಥರ. ಇವ ಸಂಜೆ ಆದಂಗೂ ಆದಂಗೂ ನಂಗೆ ಹೆಜ್ಜೆ ಕೆತ್ತಿಡೋಕ್ಕೆ ಆಗ್ತಿರ್ಲಿಲ್ಲ, ಆ ಥರ ನೋವಾಗಿದೆ. ಆಮೇಲೆ ಅದೇನೋ ಆಯಿಂಟ್ಮೆಂಟ್ ಹಚ್ಕೊಂಡೆ, ಆಯಿಂಟ್ಮೆಂಟ್ ಹಚ್ಕೊಂಡ್ರೆ ಚೂರು ಬಿಸಿ ಬಿಸಿಯಾಗಿ ಇದಾಗಬೇಕು, ಆ ಥರ ನಂಗೆ ಏನೂ ಆಗ್ತಾಯಿಲ್ಲ. ಅಥವಾ ಆಯಿಂಟ್ಮೆಂಟಲ್ಲಿ ಏನೂ ಇದಿಲ್ವಾ ಅಂತ, ಜೀವ ಇಲ್ವಾ ಅಂತ ಗೊತ್ತಿಲ್ಲ ನನಗೆ. ತುಂಬ ಈಗಂತೂ ಬೆಳಗ್ಗೆ ನಂಗೆ ಇಳಿದು ಇದನ್ನು ಏಣಿ ಮೆಟ್ಲು ನೆಟ್ಟಗೆ ಹಿಂಗೆ ಇಳಿದು ಬರೋಕ್ಕೆ ಆಗಲಿಲ್ಲ, ಹಿಂಗೆ ಹಿಂಗೆ ನಡ್ಕೊಂಡು ನಡ್ಕೊಂಡು ಬಂದೆ. ತುಂಬ ನೋವಾಗ್ಬಿಟ್ಟಿದೆ, ನಿಲ್ಲಕ್ಕೂ ಆಗ್ತಿಲ್ಲ. ನಿಂತರೆ ಪರವಾಗಿಲ್ಲ, ಹೆಜ್ಜೆ ಕಿತ್ತಿಟ್ರೆ ಅವನು ಎಷ್ಟು ನೋವಾಗ್ತಾ ಇದೆ ಅಂದರೆ ತಡ್ಕೊಳಕ್ಕಾಗ್ತಾಯಿಲ್ಲ. ಇವತ್ತು ಫುಲ್ ನನ್ನ ಬ್ಯುಸಿ ರೊಟ್ಟಿ. ನನಗೆ ಈ ಥರ ಬ್ಯುಸಿ ಇದ್ದರೆ ತುಂಬ ಇಷ್ಟ ಆಗುತ್ತೆ. ನಾನು ಅದು ಕಾಯಿ ಚಟ್ನಿ ಒಂದು ಮಾಡೋಣ ಅಂತ ನಿನ್ನೆ ಕಾಯಿ ಒಡೆದಿಟ್ಕೊಂಡೆ ಸಂಜೆ. ಆಮೇಲೆ ಕೆಲಸದವರೆಲ್ಲ ಬಂದಿದ್ದರು, ಮತ್ತು ಅವ್ರಿಗೆ ಟೀ ಮಾಡಿಕೊಡ್ತಾ ಟೈಮು ಆಗೋಯ್ತು. ಕಾಯಿ ತುರಿಲೇ ಇಲ್ಲ, ಇನ್ನೂ ಒಂದು ಕಾಯಿ ಬೇಕು. ಎರಡು ಕಾಯಿ ಒಡೆದಿಟ್ಕೊಂಡಿದ್ದೀನಿ, ನಮ್ಮನೆಯವರೇ ಒಡ್ಕೊಟ್ರು ಪಾಪ. ಆಮೇಲೆ ಎಂತ, ಹಾಂ ಆಲೂಗಡ್ಡೆ ಇರಲಿಲ್ಲ, ತನ್ನಿ ಅಂತ ಅಂದೆ. ನಾಲ್ಕೇ ನಾಲ್ಕು ಆಲೂಗಡ್ಡೆ ಇತ್ತು, ಅದನ್ನೇ ನಾನಿವತ್ತು ಒಂದು ಸ್ವಲ್ಪ ಇದ್ರ ಥರ ಮಾಡ್ತೀನಿ, ರಸ ರಸ ಪಲ್ಯ ಥರ ಮಾಡಿ ಕೊಡ್ತೀನಿ. ನಾನು ಒಂದೇ ಚಟ್ನಿ ಒಂದೇ ಮಾಡಿ ಕೊಡೋಣ ಅಂತ. ನಮ್ಮನೆಯವ್ರು ಯಾಕೋ ರಾಗ ಎಳಿತಾ ಇದ್ರು, ಚಟ್ನಿ ಒಂದೇನಾ ಒಂದೇನಾ ಅಂತ. ಮತ್ತು ಆಲೂಗಡ್ಡೆ ತಗೊಬರ್ರಿ ಅಂದರೆ ಮರ್ತು ಬಂದಿದ್ದಾರೆ, ಮತ್ತೆ ಹೋಗೋಣ ಅಂದರು. ಯಪ್ಪ ನನ್ನಿಂದ ಸಾಧ್ಯನೇ ಇಲ್ಲ, ಬರೋದಿಲ್ಲ ಅಂದೆ. ಮತ್ತು ಅವರು ಹೋಗಲಿಲ್ಲ. ಇರೋದೇ ನಾಲ್ಕು ಆಲೂಗಡ್ಡೆ ಇತ್ತು, ಅದನ್ನು ಬೇಯಿಸಿ ಇಟ್ಟಿದ್ದೀನಿ. ಅದನ್ನೇ ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕಿ ಸ್ವಲ್ಪ ನೀರು ಥರ ಮಾಡ್ತೀನಿ, ಅದು ಚೆನ್ನಾಗಾಗುತ್ತೆ. ಆ ಥರ ಹೀಗೆ ಉದುರು ಉದುರು ಮಾಡೋದಿಲ್ಲ, ಒಂಚೂರು ನೀರು ಥರ ಮಾಡಿದ್ರೆ ಚೆನ್ನಾಗಾಗುತ್ತೆ, ಅದನ್ನೇ ಮಾಡ್ತೀನಿ.
Our hearts beat to the city streets.
ಹಾಳು ಮಾಡೋದಕ್ಕೆ ಕಾಯ್ತಾ ಇದ್ದಾರೆ. ಇಳಿತೀಯ ಇಲ್ಲ ಈಗ?
We began to feel the fire.
ಇಳಿ, ಹೋಗಿ ನೀನು ಬುಟ್ಟಿ ಒಳಗೆ ಮಕ್ಕ ಹೋಗು, ಜಾಣ ಹೋಗಿ ಬುಟ್ಟಿ ಒಳಗೆ ಮಕ್ಕ ಜಾಣ.
We rise like tall buildings as the chemicals, they take us higher.
Simba paper ಬಂದಿದೆ. ರಂಗೋಲೆ ಹಾಳು ಮಾಡಿದ್ರೆ ಇಲ್ಲ ನೋಡಿಲ್ಲ, ನಾ ಬೈದಿದ್ ಮತ್ತೆ ಗೊತ್ತಾಗುತ್ತೆ.
The night's young and it's just begun as she puts her hand in mine.
ರಂಗೋಲೆ ಹಾಳು ಮಾಡಿದ್ರೆ ನಿನ್ನ ಹತ್ರನೇ ಹಾಕಿಸ್ತೀನಿ ಈಗ. ಮಕ್ಕ ಜಾಣ ಹೋಗಿ ಬುಟ್ಟಿ ಒಳಗೆ ಮಕ್ಕ ಹೋಗು, ಜಾಣ ಬುಟ್ಟಿ ಒಳಗೆ ಮಕ್ಕ.
We wanna chase the night, wanna dance to the light, pull the stars from the sky, just two hearts running wild.
ಇವರು ಬೆಳಗ್ಗೆ ಹೋಗೋರು ನನಗೊಂದು ಸ್ವಲ್ಪ ಟೊಮೆಟೊಕಾಯಿ ಚಟ್ನಿ ಮಾಡು ಅಂತ ಹೇಳಿದ್ರು. ಅವರಿಗೆ ಆ ದಪ್ಪ ದೋಸೆ, ಟೊಮೆಟೊಕಾಯಿ ಚಟ್ನಿ ಇಲ್ಲ ಬದನೆಕಾಯಿ ಚಟ್ನಿ ಇಷ್ಟ ಆಗುತ್ತೆ. ಆದರೆ ನಾನಿವತ್ತು ಇದು ಚಟ್ನಿ ಮಾಡಿದ್ದೀನಲ್ವ, ಇದನ್ನು ಖಂಡಿತ ಅವರು ಕಮ್ಮಿ ತಿಂದು ಆ ಪಲ್ಯನ ಜಾಸ್ತಿ ತಿಂತಾರೆ, ನನಗೆ ಗೊತ್ತು. ಯಾಕಂದರೆ ಆ ಪಲ್ಯ ತುಂಬ ಚೆನ್ನಾಗಾಗುತ್ತೆ. ನಾನು ಈ ಪಲ್ಯನ ಎಲ್ಲೋ ತಿಂದಿದ್ದೀನಿ, ಆದರೆ ಎಲ್ಲಿ ಅಂತ ನನಗೆ ನೆನಪು ಬರ್ತಾ ಇಲ್ಲ.
ಹಾಗಾಗಿ ನನಗೆ ಅದೊಂದು ಮೆಥಡ್ ಗೊತ್ತಿತ್ತು, ಆದರೆ ಪೂರ್ತಿ ಈ ಥರನೂ ಅಲ್ಲ, ಸ್ವಲ್ಪ ಬೇರೆ ಥರ ಮಾಡಿದ್ರು ಅವರು. ನೋಡೋಣ, ವೀಡಿಯೋ ಮುಗಿಯೋದ್ರೊಳಗೆ ಅದು ನೆನಪಾಗುತ್ತಾ ಅಂತ ನಿಮಗೆ ಹೇಳ್ತೀನಿ. ಹಾಗೆಯೇ ಟೊಮೆಟೊ ಕಾಯಿ ಮತ್ತು ಹಸಿಮೆಣಸನ್ನ ಹಾಕಿ ಹುರಿಯೋದಕ್ಕೆ ಇಟ್ಟಿದ್ದೀನಿ. ಈ ಕಡೆ ಆಲೂಗಡ್ಡೆ ಪಲ್ಯಕ್ಕೆ ನಾನು ಈರುಳ್ಳಿನ ಹೆಚ್ಕೊತಾ ಇದ್ದೀನಿ. ಈರುಳ್ಳಿ ತುಂಬ ಘಾಟಿದೆ, ಹಾಗಾಗಿ ಹೆಚ್ಚಿದವಳು ನಾನು ನೀರೊಳಗೆ ಹಾಕಿ ಇಟ್ಕೊತೀನಿ. ಮತ್ತು ಈರುಳ್ಳಿ ಮೇಲ್ಗಡೆ ಕಪ್ಪುದೊಂದು ಇದು ಬರುತ್ತೆ ಗೊತ್ತಾ, ಫಂಗಸ್ ಥರ ಇರುತ್ತೆ, ಅದನ್ನು ತಿನ್ನಬೇಡಿ, ಅದು ವಿಷ ಥರ. ಹಾಗಾಗಿ ಈರುಳ್ಳಿನ ನೀವು ಮೇಲಿನ ಸಿಪ್ಪೆ ತೆಗೆದರೂ ಒಂದು ಸಲ ತೊಳೆದ್ಬಿಟ್ಟು ಯೂಸ್ ಮಾಡಿ. ನೆನ್ನೆ ಒಡೆಸಿ ಇಟ್ಕೊಂಡಿರೋ ಕಾಯಿ, ಇದಿಷ್ಟು ಕಾಯಿ ಸಾಕಾಗಲ್ಲ ನನಗೆ, ಇನ್ನೂ ಒಂದು ಕಾಯಿ ಬೇಕಾಗುತ್ತೆ. ಫ್ರಿಜ್ಜಲ್ಲಿ ಒಂದು ಸ್ವಲ್ಪ ಇದೆ ಕಾಯಿ ತುರಿ, ಅದೆರಡನ್ನೂ ನೋಡಿ ಬೇಕಾದರೆ ಇನ್ನೊಂದು ಕಾಯಿನ ನಾನು ಒಡ್ಕೊತೀನಿ. ನಮ್ಮ ಸಿಂಬ ಏನು ಗೊತ್ತಾ, ನಾನು ಕಾಯಿ ತುರಿಯೋಕ್ಕೆ ಬಂದೆ ಅಂದರೆ ಬಂದು ನಿಂತ್ಕೊತಾನೆ. ಅವನಿಗೆ ಅರ್ಧ ಕಾಯಿ ತುರಿ, ನನಗೆ ಅರ್ಧ ಕಾಯಿ ತುರಿ, ಹಾಕೋ ತನಕ ಬಿಡಲ್ಲ. ಆಮೇಲೆ ಒಂದು ಗಲ್ಟೆ ಒಳಗೆ ಒಂದು ಸ್ವಲ್ಪ ಬಿಟ್ಟು ಕೊಡ್ತೀನಿ, ಅವನವನು ಇದ್ರ ಒಳಗಡೆ ಕುತ್ಕೊಂಡು ತಿಂತಾ ಇರ್ತಾನೆ ಆ ಗಲ್ಟೆನ, ಅಂದರೆ ಗಲ್ಟೆ ಒಳಗಿರೋ ಕಾಯಿನ. ಅವನಿಗೆ ಒಂದು ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ. ನಾನು ಅಲ್ಲಿ ಕೆಳಗಡೆ ಹಾಕಿದ್ರೆ ತಗೊಂಡೋಗಿ ತಗೊಂಡೋಗಿ ಆ ಬುಟ್ಟಿ ಒಳಗೆ ಇಟ್ಕೊಂಡು ಕುತ್ಕೊತಾನೆ. ಹಾಗೆಯೇ ಟೊಮೆಟೊ ಕಾಯಿ ಕೂಡ ಹುರಿದಾಗಿತ್ತು, ಸ್ವಲ್ಪ ಸೀದೋಗ್ಬಿಟ್ಟಿತ್ತು. ನಾನು ಅಲ್ಲಿ ಕಾಯಿ ತುರಿತಾ ಇದ್ದೆ ಅಲ್ಲ, ಇಲ್ಲಿ ಸ್ವಲ್ಪ ಸೀದೋದಂಗೆ ಆಗಿಬಿಟ್ಟಿತ್ತು. ಇದನ್ನು ಆಮೇಲೆ ರುಬ್ತೀನಿ. ಇದೊಂಚೂರು ತಣ್ಣಗಾದ್ಮೇಲೆ ರುಬ್ಬಿದ್ರೆ ಚೆನ್ನಾಗಿರುತ್ತೆ. ಯಾರಾದರೂ ಟ್ರೈ ಮಾಡಿದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ನಾನಂತೂ ಈಗ ಪ್ರತಿ ಎರಡು ದಿನಕ್ಕೊಂದ್ಸಲ ಟೊಮೆಟೊಕಾಯಿ ಚಟ್ನಿ, ಬದನೆಕಾಯಿ ಚಟ್ನಿ ಮಾಡೋ ವೀಡಿಯೋ ಬರ್ತಾ ಇದೆ. ಹಾಗಾಗಿ ಹಾಗೆಯೇ ಈಗ ಆಲೂಗಡ್ಡೆ ಪಲ್ಯಕ್ಕೆ ನಾನು ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕ್ತಾ ಇದ್ದೀನಿ, ಜಾಸ್ತಿ ಮಾಡ್ತಾ ಇದ್ದೀನಲ್ವ, ಹಾಗಾಗಿ ಇನ್ನೊಂದು ಒಂದು ಕೆ ಜಿಯಷ್ಟು ಆಲೂಗಡ್ಡೆ ತಂದಿದ್ದರೆ ನಾವು ಮಾಮೂಲಿ ಮಾಡೋ ಥರನೇ ಮಾಡ್ಬೋದಾಗಿತ್ತು. ಆದರೆ ನಾನು ಆ ಥರ ಮಾಡದೆ ಹೋಗಿದ್ದೆ ಒಳ್ಳೆಯದಾಯಿತು. ಈ ಪಲ್ಯ ತುಂಬಾ ಚೆನ್ನಾಗಿತ್ತು, ನಮ್ಮ ಮನೆಯವರು ಅಂದರು ತುಂಬ ಚೆನ್ನಾಗಿತ್ತು ಅಂತ. ನಾನು ಅದಕ್ಕೆ ಕರಿಬೇವು ಹಾಗೆಯೇ ಸಾಸಿವೆ ಜೀರಿಗೆನ ಹಾಕಿದ್ದೀನಿ, ಸ್ವಲ್ಪ ಜಾಸ್ತಿ ಈರುಳ್ಳಿನ ಹಾಕಿದ್ದೀನಿ, ಯಾಕಂದರೆ ಎಂಟು ಜನರಿಗೆ ಅಲ್ವಾ. ಹಾಗಾಗಿ ನನಗೆ ಒಂದೇನೆಂದರೆ ನನಗೆ ಇವತ್ತು ದೋಸೆ ಹಿಟ್ಟು ಸಾಕಾಗುತ್ತೋ ಇಲ್ವೋ ಅಂತ ಸ್ವಲ್ಪ ಭಯ ಅನ್ನಿಸ್ತಾ ಇತ್ತು. ಆಲೂಗಡ್ಡೆ ಪಲ್ಯಕ್ಕೆ ಸ್ವಲ್ಪ ಜಾಸ್ತಿ ಹಸಿಮೆಣಸು ಬೇಕಲ್ವ, ಅದಕ್ಕೆ ನಾನೇನು ಮಾಡಿದೆ, ಹೆಚ್ಚೋದು ಬೇಡ ಅಂತ ಹೇಳಿ ಈ ಥರ ಸ್ವಲ್ಪ ಬೆಳ್ಳುಳ್ಳಿ ಹಾಗೆ ಉಪ್ಪು ಹಸಿಮೆಣಸನ್ನ ಸಣ್ಣದಾಗಿ ಕಟ್ ಮಾಡಿ ಮಿಕ್ಸಿಲಿ ಹಾಗೆ ಒಂದು ಸಲ ತರಿ ತರಿಯಾಗಿ ಇದನ್ನು ನಾನು ರುಬ್ಕೊತೀನಿ. ಉಪ್ಪು ಹಾಕೋದ್ರಿಂದ ಕಲ್ಲರು ಬದಲಾಗಲ್ಲ, ಮತ್ತು ರುಬ್ಬಬೇಕಿದ್ರೆ ಚೆನ್ನಾಗಿ ರುಬ್ಬುತ್ತೆ ಅಂತ ಈ ಥರ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಸ್ವಲ್ಪ ಹಾಕ್ತಾ ಇರೋದ್ರಿಂದ. ಹಾಗೆಯೇ ಆ ಕಡೆ ಈರುಳ್ಳಿ ಬೇಯ್ತಾ ಇದೆ, ಈ ಕಡೆ ನಾನು ಆಲೂಗಡ್ಡೆನ ಬಿಡಿಸ್ಕೊತಾ ಇದ್ದೀನಿ. ಆಲೂಗಡ್ಡೆ ತುಂಬ ದೊಡ್ಡ ದೊಡ್ಡದಿತ್ತು, ಹತ್ತತ್ರ ಒಂದು ಕೆ ಜಿನೇ ಇತ್ತು ಅನಿಸುತ್ತೆ. ನನಗೆ ನಾಲ್ಕೇ ಅನ್ನಿಸ್ತಾ ಇತ್ತಲ್ವ, ಇದು ಕಮ್ಮಿ ಇದೆ ಅಂತ ನನಗೆ ಅನ್ನಿಸ್ತಾ ಇತ್ತು. ಹಾಗೆಯೇ ನಾನು ಹಸಿಮೆಣಸು ಮತ್ತು ಬೆಳ್ಳುಳ್ಳಿ ರುಬ್ಬಿದ್ದೆ ಅಲ್ಲ, ಅದನ್ನು ನಾನು ಈರುಳ್ಳಿಗೆ ಸೇರಿಸಿಲ್ಲ. ನೀವು ಬೇಗ ಈರುಳ್ಳಿಗೆ ಅದನ್ನು ಸೇರಿಸಿದ್ರೆ ಇಡೀ ಮನೆ ತುಂಬ ಘಾಟಾಗುತ್ತೆ. ಅದನ್ನು ಈರುಳ್ಳಿ ಕೊನೆಗೆ ಬೆಂದ ನಂತರ ಅದನ್ನು ಸೇರಿಸ್ಬೇಕಾಗುತ್ತೆ.
Hearts beat to the city streets. We began to feel the fire. We rise like tall buildings as the chemicals they take us high.
ಈರುಳ್ಳಿ ಪೂರ್ತಿ ಬೆಂದ ನಂತರ ನಾನು ರುಬ್ಬಿರೋ ಹಸಿಮೆಣಸನ್ನ ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಅರ್ಶಿನದ ಪುಡಿ ಹಾಕಿದ್ದೀನಿ. ಆನಂತರ ಆಲೂಗಡ್ಡೆನ ಈ ಥರ ಮ್ಯಾಶ್ ಮಾಡಿ ಅದಕ್ಕೆ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಇದನ್ನು ಹಸಿಮೆಣಸನ್ನ ರುಬ್ಬಿದ್ದೆಲ್ಲ ಅದರಲ್ಲೇ ಒಂದು ಸ್ವಲ್ಪ ಕಾಯಿನ ಮತ್ತು ನೀರು ಹಾಕಿ ಸ್ವಲ್ಪ ರುಬ್ಬಿದ್ದೀನಿ. ಯಾಕಂದರೆ ತುಂಬ ಜನರಿಗಲ್ವ ಸ್ವಲ್ಪ ಒದಗಬೇಕು ಅಂತ ಈ ಥರ ಮಾಡಿದೆ. ಆದರೆ ಖಂಡಿತ ಇದನ್ನು ಮನೇಲಿ ಯಾರಾದರೂ ಜಾಸ್ತಿ ಜನ ಇದ ಬಂದಿದ್ದಾರೆ, ಯಾರಾದರೂ ದಿಢೀರಂತ ಗೆಸ್ಟ್ ಅಂದಾಗ ಈ ಥರ ಟ್ರೈ ಮಾಡಿ. ಒಂದೇ ಥರ ತಿಂದು ನಿಮಗೂ ಬೋರ್ ಆದಾಗ ಕೂಡ ಇದನ್ನು ಟ್ರೈ ಮಾಡಿ, ತುಂಬಾ ಚೆನ್ನಾಗಾಗಿತ್ತು. ನಾನು ಎಲ್ಲಿ ನೋಡಿದೆ ಅಂತ ನಿಜ ಹೇಳ್ತೀನಿ, ನನಗೆ ಇದು ನೆನಪು ಆಗ್ತಾನೇ ಇಲ್ಲ. ಆವಾಗಿಂದ ನಾನು ಎಡಿಟಿಂಗ್ ಮಾಡ್ತಾ ಯೋಚನೆ ಮಾಡ್ತಾ ಇದ್ದೀನಿ. ಆದರೆ ಇದನ್ನೆಲ್ಲೋ ತಿಂದಿದ್ದೀನಿ, ಆದರೆ ಎಲ್ಲಿ ಅಂತ ನಂಗೆ ನಿಜವಾಗ್ಲೂ ಮರ್ತೋಗ್ಬಿಟ್ಟಿದೆ. ಆಲೂಗಡ್ಡೆ ಹಾಕಿ ಚೆನ್ನಾಗಿ ಬೇಯಿಸಿದ್ದೀನಿ, ಹಾಗೆ ಉಪ್ಪನ್ನು ಕೂಡ ಹಾಕಿದ್ದೀನಿ. ಈಗ ಸ್ವಲ್ಪನೇ ಸ್ವಲ್ಪ ಕಾಯಿ ತುರಿನ ನಾನು ರುಬ್ಬಿ ಹಾಕ್ತಾ ಇದ್ದೀನಿ. ಆನಂತರ ಇದನ್ನು ಸ್ವಲ್ಪ ತೆಳು ಮಾಡ್ತಾ ಇದ್ದೀನಿ. ನೀರು ಹಾಕ್ಬಿಟ್ಟು ಚೂರು ತೆಳು ಮಾಡ್ತಾಯಿದ್ದೀನಿ. ಬೇಕಿದ್ದರೆ ನಿಂಬೆಹಣ್ಣನ್ನು ಹಿಂಡ್ಕೋಬೋದು, ನಾನು ನಿಂಬೆಹಣ್ಣು ಏನೂ ಹಾಕಿಲ್ಲ. ಹಾಂ, ಇದಕ್ಕೆ ಟೊಮೆಟೊ ಕೂಡ ಯೂಸ್ ಮಾಡಬಹುದು ಅಂತ ನನಗೆ ಅನ್ನಿಸ್ತು, ಆದರೆ ಹೀಗೇ ತುಂಬಾ ಚೆನ್ನಾಗಿತ್ತು. ಕೊನೆಗೆ ನಾನೊಂದು ಚೂರು ಕೊತ್ತಂಬರಿ ಸೊಪ್ಪು ಹಾಗೆಯೇ ಸ್ವಲ್ಪ ಮನೆಯಲ್ಲೇ ಮಾಡಿರೋ ಸಾಂಬಾರು ಪುಡಿನ ಇದಕ್ಕೆ ಮಿಕ್ಸ್ ಮಾಡಿದ್ದೀನಿ.
ನಮ್ಮನೆಯವರು ಫೋನ್ ಮಾಡ್ತಾರೆ ಕೆಲಸ ಎಲ್ಲ ಶುರುವಾದ ತಕ್ಷಣ. ಟೈಮ್ ಬಂದು ಎಂಟು ಗಂಟೆಗೆ ಇನ್ನು ಐದು ನಿಮಿಷ ಇದೆ ಅಷ್ಟೇ. ನಾನು ಇಷ್ಟೊತ್ತಾದರೂ ಫೋನ್ ಮಾಡದೆ ಹೋಗಿದ್ದು ನೋಡಿ. ನಾನು ಚಟ್ನಿ ಒಂದು ಮಾಡಲಿಲ್ಲ, ಪಲ್ಯ ಮಾಡಿದೆ, ಟೊಮೆಟೊಕಾಯಿ ಚಟ್ನಿ ಮಾಡಿದೆ. ನನಗೆ ಹೆದರಿಕೆ ಶುರುವಾಯಿತು, ಕುದೀತಾ ಇದೆ. ಏನು ಚೆನ್ನಾಗಿದೆ ಗೊತ್ತಾ, ಘಮ ಘಮ ಅಂತಿದೆ. ನಾನು ಘಮ ಘಮ ಅನ್ನೋದು ನೋಡಿ ನನಗೆ ಇಷ್ಟೆಲ್ಲ ಮಾಡಿದಾಗ ಉಪ್ಪೆಲ್ಲ ಸ್ವಲ್ಪ ಟೇಸ್ಟ್ ನೋಡೋದು ಕಮ್ಮಿ ಗೊತ್ತಾಗಲ್ಲಲ್ಲ, ಹಾಗಾಗಿ ಬೇಕಿದ್ರೆ ಹುಣಸೆ ರಸನೂ ಹಾಕ್ಬೋದು ಅದಕ್ಕೆ, ಇಲ್ಲ ನಿಂಬೆಹಣ್ಣು ಹಾಕ್ಬೋದು. ನಾನು ಎರಡನ್ನೂ ಹಾಕಿಲ್ಲ. ಚೆನ್ನಾಗಿರುತ್ತೆ. ಮನೇಲಿ ಯಾರಾದರೂ ಗೆಸ್ಟ್ಗಳು ತುಂಬ ಜನ ಇದ್ದಾಗ ಈ ಥರ ಮಾಡಿ ನೋಡಿ, ಸೂಪರಾಗಿರುತ್ತೆ. ನಾನು ಇದೇ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು, ಹೆಂಗಾಗುತ್ತೆ ಅಂತ ನನಗೂ ಸ್ವಲ್ಪ ಭಯ ಇತ್ತು. ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ, ಚೆನ್ನಾಗಾಗಿದೆ. ನಮ್ಮನೆಯವ್ರಿಗೆ ನಾನು ಇವತ್ತು ಟೊಮೆಟೊಕಾಯಿ ಚಟ್ನಿ ಮಾಡಿದ್ದೀನಿ ಗೊತ್ತಾ, ಅವ್ರಿಗೆ ಅದು ಇಷ್ಟ ಆಗಲ್ಲ, ಇದೇ ಇಷ್ಟ ಆಗುತ್ತೆ. ಯಾಕಂದರೆ ಅವರು ಸೆಟ್ ದೋಸೆ ತಿನ್ನೋದೇ ಅದ್ರ ಜೊತೆ ಸಾಗು ಸಿಗುತ್ತೆ ಗೊತ್ತಾ, ಸಾಗುಗಾಗಿ ನಾನು ಒಂದೊಂದಿನ ಪೂರಿಗೆ ಮಾಡ್ತಾರಲ್ಲ ಆ ಸಾಗುನ ಮಾಡ್ಕೊಡ್ತೀನಿ ದೋಸೆಗೆ, ತುಂಬ ಚೆನ್ನಾಗಿರುತ್ತೆ. ಆ ಥರ ಮಾಡೋಣ ಅಂದ್ಕೊಂಡೆ. ಮತ್ತು ಕೆಲಸದವರೆಲ್ಲ ಕೆಲವೊಬ್ರು ಮಸಾಲೆ ಗಿಸಾಲ ತಿನ್ನೋದಿಲ್ಲ, ಹಾಗಾಗಿ ಮತ್ತೆ ಒಬ್ರು ತಿಂದು ಒಬ್ರು ತಿಂದಿದ್ರೆ ಸರಿ ಆಗಲ್ಲ ಅಂತ ಹೇಳಿ ಇದೇ ಥರ ಪಲ್ಯ ಮಾಡಿದೆ. ಈಗ ನನ್ನ ಟೀ ಟೈಮ್ ಅದೇ ಏಳು ಜನ ಅಂತ ಹೇಳಿದ್ರು, ಈಗ ಎಂಟು ಜನ ಅಂತೆ. ಜನ ಜಾಸ್ತಿ ಆದರೂ ಪರವಾಗಿಲ್ಲ, ಕಮ್ಮಿ ಆಗದೆ ಇದ್ರೆ ಸಾಕು ನನಗೆ. ಯಾಕಂದರೆ ಮಾಡಿರೋದು ಸುಮ್ಮನೆ ವೇಸ್ಟ್ ಆಗಿಬಿಡುತ್ತಲ್ಲ, ಅದಕ್ಕೇನೆ. ಅದೇ ಟೀ ಕುಡಿದ್ಬಿಟ್ಟು ದೋಸೆ ಒಯ್ಯಕ್ಕೆ ನೀನು ಶುರು ಮಾಡು, ನಾನು ಕೆಲಸ ಎಲ್ಲ ರೆಡಿ ಮಾಡಿ ಬಂದುಬಿಡ್ತೀನಿ ಅಂತ ಹೇಳಿದ್ರು. ಯಾಕಂದರೆ ಅವರು ಇಲ್ಲಿ ಬಂದು ತಿಂಡಿ ತಿಂದು ಅವ್ರ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗೋಷ್ಟೊತ್ತಿಗೆ ಮತ್ತೆ ಲೇಟ್ ಆಗಿಬಿಡುತ್ತೆ, ಒಂಬತ್ತುವರೆ ಆಗಿಬಿಡುತ್ತೆ. ಹಾಗಾಗಿ ಚಟ್ನಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡು ಫೋನ್ ಮಾಡಿದೆ, ಮತ್ತೆ ಎಲ್ಲರೂ ರುಬ್ಬಿ ಸುಮ್ಮನೆ ಅದು ವೇಸ್ಟ್ ಆಗುತ್ತೆ ಅಂತ. ಇಲ್ಲ ಬಂದಿದ್ದಾರೆ ರೆಡಿ ಮಾಡು ಅಂತ ಹೇಳಿ ಧೈರ್ಯ ಕೊಟ್ಟರು. ಈಗ ಈಗ ಮಾಡೋದಿಲ್ಲ, ಟೀ ಕುಡ್ಕೊಂಡು
ಆ ಕಡೆ ಟೀ ಇಟ್ಟಿದ್ದೀನಿ. ಈಗ ನಾನು ಹುರುಳಿಕಾಳನ್ನು ಬಸಿತಾ ಇದ್ದೀನಿ. ಹುರುಳಿಕಾಳು ಮೇಲ್ಗಡೆ ತಿಳಿ ಮಾತ್ರ ಬಸ್ದು ಆಮೇಲೆ ಹುರುಳಿಕಾಳಿಗೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಗಿವ್ಚಿಬಿಟ್ಟು ಮತ್ತೆ ಅದನ್ನು ಒಂದು ಸಲ ಸೋಸೆ ಹುಟ್ಟಲ್ಲಿ ಸೋಸ್ಕೊಂಡ್ಬಿಡ್ತೀನಿ. ಆವಾಗ ಕಟ್ಟು ಕೂಡ ಚೆನ್ನಾಗಿ ಬರುತ್ತೆ. ಈಗ ಸಣ್ಣ ಉರಿಲಿ ಇಟ್ಟರೆ ಬಂದವಳು ಒಗ್ಗರಣೆ ಹಾಕಿ ಹುರುಳಿ ಸಾರನ್ನು ಕೂಡ ಮಾಡಬಹುದು ಅಂತ ಹೇಳಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild. Now the morning is the afternoon. We lay awake in bed. The glass so loud as the hours pass. We're gonna do it all again. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be, we're gonna, we're gonna be two hearts running wild.
ನಾನು ದೋಸೆ ಹೊಯ್ತಾ ಇದ್ದೀನಿ, ಗ್ಯಾಸ್ ಕೂಡ ಖಾಲಿಯಾಗಿದೆ. ನಂಗೆ ಖಾಲಿ ಆಗುತ್ತೆ ಅನ್ನೋ ಒಂದು ಐಡಿಯಾನೂ ಇರಲಿಲ್ಲ. ನಾನು ಯಾಕೆ ದೋಸೆ ಬೆಂದೇ ಇಲ್ವಲ್ಲ ಅಂತ ಹೇಳಿ ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ. ನೋಡಿದ್ರೆ ಗ್ಯಾಸ್ ಖಾಲಿ ಆಗಿತ್ತು. ನಮ್ಮ ಮನೆಯವ್ರು ಅಂದರು, ನಾ ಬಂದು ಹಾಕ್ಕೊಡ್ತೀನಿ, ಅಲ್ಲಿ ತನಕ ನಿನ್ನೇನು ತರಕ್ಕೆ ಹೋಗಬೇಡ ಅಂದರು. ಯಾಕಂದರೆ ಶೆಡ್ಡಲ್ಲಿರೋದ್ರಿಂದ ಅವ್ರು ಬಂದು ಅವ್ರು ಹಾಕೋ ತನಕ ಆದರೆ ನಾನು ದೋಸೆ ಹೊಯ್ದಾಗೋದು ಹೌದಾ? ಅದೇ ಅಂತಾರೆ ಗೊತ್ತಾ, ಎಣ್ಣೆ ಬರೋ ಟೈಮಲ್ಲಿ ಗಾಣ ಮುರಿದೋಯ್ತು ಅಂತ, ಆ ಥರ ಆಯಿತು ನಂದು. ಯಾಕಂದರೆ ನಾನು ಒಂದೇ ಹಂಚಿಟ್ಕೊಂಡು ಹೊಯ್ತಾ ಇದ್ದೀನಿ, ಎರಡು ಹಂಚಿಟ್ಟೆ ನನಗೆ ಸರಿ ಆಗಲೇ ಇಲ್ಲ ಅದು. ಯಾಕಂದರೆ ಇಲ್ಲಿ ಹೊಯ್ದು ಅಲ್ಲಿ ಹೊಯ್ದು ಬೇರೆ ಕೆಲಸನೂ ಮಾಡೋಕ್ಕಾಗಲ್ಲ. ಒಂದೆರಡು ದೋಸೆ ಸೀದ್ ಕೂಡ ಹೋಯಿತು. ನನಗೆ ಆಮೇಲೆ ಹೆದರಿಕೆ ಆಯಿತು, ಯಾಕಂದರೆ ಇರೋ ಹಿಟ್ಟೇ ಸ್ವಲ್ಪ ಇದೆ, ಅದೇ ಸಾಕಾಗುತ್ತೋ ಇಲ್ವೋ ಅಂತ ನಾನು ಡೌಟು ಡೌಟಲ್ಲಿ ಮಾಡ್ತಾ ಇದ್ದೆ.
ಹಾಗಾಯಿತು. ಹಾಗಾಗಿ ಅದಕ್ಕೇ ಒಂದೇ ಹಂಚಿಟ್ಕೊಂಡು ಆರಾಮಾಗಿ ನಿಧಾನವಾಗಿಯೇ ಹೊಯ್ತಾ ಇದ್ದೀನಿ. ಹಾಗೆಯೇ ಹುರುಳಿ ಸಾರು ಕೂಡ ಆಯಿತು. ಈಗ ಸಾಂಬಾರು ಬಂದು ಮಾಡಬೇಕು. ಏನು ಸಾಂಬಾರು ಮಾಡೋದು ಅಂತ ನಾನಿನ್ನೂ ಡಿಸೈಡ್ ಮಾಡ್ಕೊಂಡಿಲ್ಲ. ಏನೇನು ತರಕಾರಿ ಇದೆ ಏನು ಅಂತ ಹೇಳಿ ನೋಡಿಬಿಟ್ಟು ಆಮೇಲೆ ಮಾಡ್ತೀನಿ.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.
ನೋಡಿ, ನಾನೆಲ್ಲ ದೋಸೆ ಹೊಯ್ದು ಎಲ್ಲ ಒಟ್ಟಿಗೆ ಇಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ. ನಮ್ಮ ಮನೆಯವ್ರದ್ದು ತಿಂಡಿ ಆಯಿತು. ದೋಸೆ ಇನ್ನೂ ಹೊಯ್ಯೋದಿತ್ತು. ಒಬ್ಬೊಬ್ಬರಿಗೆ ನಾಲ್ಕು ನಾಲ್ಕು ದೋಸೆ ಬೇಕು ಅಂತ ಹೇಳಿದರು. ನನಗೆ ಹಿಟ್ಟೆಲ್ಲಿ ಕಮ್ಮಿ ಆಗುತ್ತೋ ಅಂತ ಹಿಟ್ಟು ಕರೆಕ್ಟಾಯಿತು. ಇನ್ನೊಂದು ಎರಡು ಇಲ್ಲ ಮೂರು ದೋಸೆಗಾಗಷ್ಟು ಮಾತ್ರ ಹಿಟ್ಟು ಉಳೀತು ಅಷ್ಟೇ. ನೀ ತಿಂಡಿ ತಿನ್ನು, ನಾನೊಂದೆರಡು ದೋಸೆ ಹೊಯ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನಾನು ತಿಂಡಿ ಕುತ್ಕೊಂಡೆ. ಹಾಗೆಯೇ ಟೀ ಮಾಡಿಕೊಡು ಅಂತ ಹೇಳಿದ್ರು. ಅದಕ್ಕೆ ಈಗ ಟೀಗೆ ಇಟ್ಟಿದ್ದೀನಿ. ಅವ್ರು ಬಂದ ತಕ್ಷಣ ಹೇಳಿದರೆ ಇಷ್ಟೊತ್ತಿಗೆ ನನ್ನ ಟೀನೂ ಆಗಿರ್ತಿತ್ತು. ಅವ್ರು ಹಾಗೇನೆ ಸ್ವಲ್ಪ ಲೇಟಾಗಿ ಹೇಳೋದು. ಅದಕ್ಕೇ ದೊಡ್ಡ ಪಾತ್ರೆಯಲ್ಲಿ ಇಟ್ಟು ಬೇಗ ಬೇಗ ಮಾಡ್ತಾ ಇದ್ದೀನಿ. ನೋಡಿ, ದೋಸೆ ಹಿಟ್ಟು ಇಷ್ಟೇ ಇಷ್ಟು ಉಳಿದಿರೋದು. ಒಂದು ಸ್ವಲ್ಪ ಮಾತ್ರ ಪಲ್ಯನ ಇಟ್ಟು ಹೋದರೆ, ಯಾಕಂದರೆ ಇಷ್ಟು ಹಿಟ್ಟಿದೆಯಲ್ಲ ರಾತ್ರಿ ಅವರಿಗಾರು ಆಗುತ್ತೆ ಅಂತೇಳಿ ಒಂದು ಸ್ವಲ್ಪ ಮಾತ್ರ ಪಲ್ಯ ಇಡ್ಸ್ಕೊಂಡೆ. ಹಾಗೆ ಟೊಮೆಟೊಕಾಯಿ ಚಟ್ನಿ ಕೂಡ ಒಂದು ಸ್ವಲ್ಪ ಇದೆ. ಇದಕ್ಕೇ ಸ್ವಲ್ಪ ಅಕ್ಕಿ ಹಿಟ್ಟೇನಾದರೂ ಹಾಕ್ಕೊಂಡು ಮಾಡ್ಕೊಳ್ಳೋಣ ಅಂತ ಹೇಳಿ. ಹಾಗೆಯೇ ಬೇಳೆ ಎಲ್ಲ ತೊಳೆದಿಟ್ಟಿದ್ದೀನಿ. ಸೋರೆಕಾಯಿ ತಂದಿದ್ದರು ನಮ್ಮ ಮನೆಯವರು, ಸೋರೆಕಾಯಿ ಸಾಂಬಾರು ಮಾಡೋಣ ಅಂತ ಹೇಳಿ ಈಗ ಸೋರೆಕಾಯಿ ಸಾಂಬಾರನ್ನ ಫಿಕ್ಸ್ ಮಾಡಿದ್ದೀನಿ. ಹಾಗೆಯೇ ಪಾತ್ರೆ ನೋಡಿ ಅಷ್ಟಿತ್ತಲ್ಲ, ಪಾತ್ರೆ ಎಲ್ಲ ತೊಳೆದಾಯ್ತು. ಈಗ ಫಸ್ಟ್ ರೌಂಡು ಅನ್ನಕ್ಕೆ ಇಡ್ತಾಯಿದ್ದೀನಿ. ನಮ್ಮನೆಯವ್ರು ಏನಂದರೆ ಊಟ ತೊಗೊಂಡು ನಾನು ನೀನು ಊಟಕ್ಕೆ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಹೋದರು. ನಾನು ಕಾಲು ನೋವಿತ್ತಲ್ಲ, ಹಾಗಾಗಿ ನನ್ನ ಕೆಲಸ ಕೂಡ ಲೇಟ್ ಆಗ್ತಾಯಿತ್ತು. ಕಾಲು ಎಳ್ಕಂತ ಎಳ್ಕಂತ ನಾನು ಕೆಲಸ ಮಾಡ್ತಾಯಿದ್ದೆ. ನನಗೆ ಏನಂದರೆ ಕೆಲಸ ಮಾಡ್ತಾಯಿದ್ದರೆ ನನಗೆ ಆ ನೋವು ಗೊತ್ತಾಗಲ್ಲ. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡೆ ಇಲ್ಲ ನಿಂತ್ಕೊಂಡೆ ಅಂದರೆ ಕಾಲು ನೋವು ತುಂಬ ಆಗ್ತಾಯಿತ್ತು. ಅದೇ ಆಯಿಂಟ್ಮೆಂಟನ್ನೇ ಪದೇ ಪದೇ ಹಚ್ಕೊಂಡು ಹಚ್ಕೊಂಡು ನಾನು ಇವತ್ತು ಕೆಲಸ ಮಾಡಿದೆ. ಹಾಗೆಯೇ ಸಾಂಬಾರು ಸ್ವಲ್ಪನೇ ಮಾಡಿದೆ. ಹುರುಳಿ ಸಾರು ಇತ್ತಲ್ವ, ಹಾಗಾಗಿ ಸಾಂಬಾರನ್ನ ನಾನು ಒಂದು ಸ್ವಲ್ಪ ಸಣ್ಣ ಗಡಿಗೆಯಲ್ಲಿ ಮಾತ್ರ ಸ್ವಲ್ಪ ಸಾಂಬಾರನ್ನ ಮಾಡಿದೆ. ಇದೊಂದು ನಮ್ಮನೆಯವ್ರು ಹೇಳಿದ್ದು ಒಂದು ಹೆಲ್ಪ್ ಆಯಿತು. ಈಗ ಸಾಂಬಾರಾಯಿತು, ಅದಕ್ಕೆ ಒಗ್ಗರಣೆ ಕೂಡ ಹಾಕ್ತಾಯಿದ್ದೀನಿ. ಹಾಗೆಯೇ ಇನ್ನೊಂದು ರೌಂಡ್ ಅನ್ನಕ್ಕೆ ಕೂಡ ಇಡಬೇಕು. ಆಮೇಲೆ ಹಪ್ಪಳ ಕರಿಬೇಕು. ಇಷ್ಟು ಇನ್ನು ನನ್ನ ಕೆಲಸ ಇದೆ.
Our hearts beat to The city streets, we began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine.
ಹನ್ನೆರಡುವರೆಗೆ ನನ್ನ ಕೆಲಸ ಎಲ್ಲ ಆಗಿ ನಾನು ನಮ್ಮನೆಯವರಿಗೆ ಕಾಯ್ತಾ ಇದ್ದೆ. ಅವರು ಒಂದು ಕಾಲಿಗೇನೋ ಬಂದರು. ನಮ್ಮನೆಯವ್ರು ಅಲ್ಲೇ ಊಟಕ್ಕೆ ಹೋಗೋಣವಾ ಅಂತ ಅಂದರು. ಇಲ್ಲ, ನನಗೆ ಊಟ ಇಲ್ಲೇ ಮಾಡಿಕೊಂಡು ಊಟಕ್ಕೆ ಹೋಗೋಣ ಅಂತ ಹೇಳಿದೆ. ಹಾಗೆಯೇ ಬರಬೇಕಿದ್ರೆ ನಮ್ಮನೆಯವರು ಚಿಕ್ಕಿ ತೊಗೊಬಂದಿದ್ರು. ನನಗೆ ಮಧ್ಯಾಹ್ನ ಏನಾದರೂ ತಿನ್ನಬೇಕು ಅಂತ ಅನಿಸುತ್ತೆ, ಹಾಗಾಗಿ ಚಿಕ್ಕಿ ತೊಗೊಬಂದಿದ್ರು. ಈಗ ಅದನ್ನು ತಿಂತಾ ಹೋಗ್ತಾ ಇದ್ದೀನಿ. ಅದು ತಿಂದಾದ ನಂತರ ನನ್ನ ಅಡಿಕೆ ಎಲೆ ಹಾಕಬೇಕು ಅಂತ ಅನ್ನಿಸ್ತು, ಯಾಕೋ ಗೊತ್ತಿಲ್ಲ, ಅಡಿಕೆ ಎಲೆ ತೊಗೊಂಡಿದ್ದೀನಿ. ನಮ್ಮನೆಯವರು ಪಾನ್ ಕೊಡಿಸ್ತೀನಿ ಅಂದರು, ನಾನು ಬೇಡ ಅಂತ ಅಂದೆ. ಹಾಗೆಯೇ ಊಟಕ್ಕೆ ತೊ ಊಟ ತೊಗೊಂಡು ನಾನು ನಮ್ಮ ಯಜಮಾನ್ರು ಈಗ ತೋಟದ ಕಡೆ ಹೋಗ್ತಾ ಇದ್ದೀವಿ. ಇವತ್ತು ತೋಟದಲ್ಲಿ ಊಟದ ವಿಡಿಯೋ ಬರ್ತಾ ಇದೆ. ಹಾಗೆ ಕೊನೆ ಕೊಯ್ತಾ ಇದ್ದರು. ಆಮೇಲೆ ಅಡಿಕೆ ಸುಲಿದಿದ್ದಿತ್ತಲ್ವ, ಅದರಲ್ಲಿ ಮಿಷನಲ್ಲಿ ಸುಲಿತಾರಲ್ವ, ಅದರಲ್ಲಿ ಸ್ವಲ್ಪ ಅಡಿಕೆ ಬಲ್ತಿರೋ ಅಡಿಕೆ ಹಾಗೆ ವಾಪಸ್ ಬರ್ತಿರುತ್ತೆ. ಆ ಅಡಿಕೆನ ಮತ್ತೆ ನಾವು ಕೈಯಲ್ಲಿ ಸುಲಿಸ್ಬೇಕಾಗುತ್ತೆ. ನಾಲ್ಕು ಜನ ಕೈಯಲ್ಲಿ ಸುಲಿಯೋರು ಇರ್ತಾರೆ. ಇವತ್ತು ಮೂರೇ ಜನ ಇದ್ದರು, ಅವರೇ ಸುಲಿತಾ ಇದ್ದರು. ಇದು ಕುಕ್ಕತ್ತಿ ಅಂತ ಹೇಳ್ತಾರೆ ನಮ್ಮ ಕಡೆ ಎಲ್ಲ. ನಾವು ಇದೇ ಥರ ಕುಕ್ಕತ್ತಿಲೇ ಅಡಿಕೆ ಸುಲಿಯೋದು. ಈ ಕಡೆ ಎಲ್ಲ ಹಾಯಿಗತ್ತಿ ಅಂತ ಆ ಥರ ಇರುತ್ತೆ, ಉದ್ದ ಇರುತ್ತೆ, ಅದರಲ್ಲಿ ಅಡಿಕೆನ ಸುಲಿತಾರೆ. ಇವಳು ಸಾಗರದ ಕಡೆಯವಳು, ಹಾಗಾಗಿ ನಾನು ಅವಳು ಅದೇ ಮಾತಾಡ್ತಿದ್ವಿ, ನಮ್ಮ ಕಡೆ ಈ ಕತ್ತಿಲೇ ಸುಲಿಯೋದು ಅಂತೆಲ್ಲ. ನನಗೂ ಚೆನ್ನಾಗಿ ಅಡಿಕೆ ಸುಲಿಯೋಕ್ಕೆ ಬರುತ್ತೆ. ನಾವೆಲ್ಲ ಸಣ್ಣವ್ರು ಇರ್ಬೇಕಿದ್ರೆ ಅಡಿಕೆ ಸುಲಿಯೋದು ಬೇಡ ಅಂದರೂ ಹೋಗಿ ಕುತ್ಕೊಂಡು ಅಡಿಕೆ ಮಣೆ ಮೇಲೆ ಕುತ್ಕೊಂಡು ಅಡಿಕೆ ಸುಲಿತಾ ಇದ್ವಿ. ನಂಗೆ ಅದೆಲ್ಲ ಒಂಥರ ನೆನಪಾಯ್ತು. ಅವಾಗೆಲ್ಲ ಅಡಿಕೆ ಸುಲಿತಾ ಅಂದರೆ ತುಂಬ ಚೆನ್ನಾಗಿರ್ತಿತ್ತು. ಮುಂದ್ಗಡೆ ಚಪ್ಪರ ಹಾಕ್ತಿದ್ರು, ಮನೆ ತುಂಬ ಜನ ಬರೋರು ಸಂಜೆ ಕಡೆ. ಮಣೆ ಕೊಡಿ, ಬುಟ್ಟಿ ಕೊಡಿ ಅಂಥೇಳಿ ಅದೊಂದು ಗದ್ದಲನೇ ಇರ್ತಾಯಿತ್ತು. ಅದೆಲ್ಲ ಒಂಥರ ಗತ ವೈಭವ ಅಂತಲೇ ಹೇಳ್ಬೋದು. ಇವಾಗ ಮಿಷನ್ಗಳು ಬಂದು ಜನರಿಗೂ ಕೆಲಸ ಇಲ್ಲ, ಹಾಗೆ ಜನರಿಗೆ ಕೆಲ್ಸಕ್ಕೆ ಬರೋರು ಇಲ್ಲ, ಆ ಥರ ಆಗಿದೆ. ಹಾಗೆ ನಾವು ಹೋಗೋಷ್ಟೊತ್ತಿಗೆ ಅವ್ರು ಇನ್ನೂ ಕೊನೆ ಕೊಯ್ತಾನೇ ಇದ್ದರು. ನಾನು ದೂರ ನಿಂತ್ಕೊಂಡು ಸ್ವಲ್ಪ ವೀಡಿಯೋನ ಮಾಡಿಕೊಂಡೆ. ಮುಂಚೆ ಎಲ್ಲ ಮರ ಹತ್ತಿ ಹಗ್ಗದಲ್ಲಿ ಇಳಿಸ್ತಾ ಇದ್ದರು. ಇವಾಗೆಲ್ಲ ದೋಟಿ ದೋಟಿಲೇ ಈ ಥರ ಅರಿಯೋದು ಅಂತಾರೆ.
ಅಲ್ಲಿದ್ದವು ಮತ್ತೆ ಬಿಟ್ಟು ಬಂದವ ನಾನು.
ಹೋಗ್ಲಾ ತಗೋಬಾರ ಅಂತ ಹೇಳಿನೇ ಬಿಟ್ಟು ಬಂದ ನಂತೆ. ಒಯ್ಯೋದು ನಾನು ನಿಂಗೆ ನಿಂಗೆ ಹೇಳಿದ್ದೀನಿ.
ಬಾಳೆ ಹಿಡ್ಕೊ ಬಂದೆ ಅಂದಲ್ಲ.
ನಾ ಹಿಡ್ಕೊಂಡಿನಿ, ನಾಲ್ಕು ತಗೊಬಂದಿನಿ ಅಂದೆ. ನೀವು ಮೂರು ತಗೊಂಡಿನಿ ಅಂತ ಹೇಳ್ತಾನೆ.
ಕೊಡು, ಕಟ್ಟಿ ಕೊಡು.
ಊಟ ಮಾಡೋದಕ್ಕೆ ಆ ಥರ ಹಾಳೆನ ಕಡ್ಕೊಂಡು ಅದ್ರ ಒಳಗಡೆ ಬಾಳೆ ಎಲೆನ ಇಟ್ಕೊಂಡು ಊಟನ ಮಾಡ್ತಾರೆ. ನಮ್ಮ ಮನೆಯವ್ರು ಬಡಿಸ್ತಾ ಇದ್ದರು. ಹೆಂಗಸ್ರಿಗೆ ನಾನು ಬಡಿಸ್ದೆ, ಗಂಡಸರಿಗೆಲ್ಲ ಅವರು ಬಡಿಸಿದ್ರು. ಈ ಥರ ಬಾಳೆ ಎಲೆನ ಆ ಹಾಳೆ ಒಳಗೆ ಇಟ್ಕೊಂಡು ಊಟ ಮಾಡ್ತಾರೆ. ಯಾಕಂದರೆ ನಾವು ಕನಸಿರಲ್ಲ, ಏನೂ ಇರಲ್ಲಲ್ಲ, ಹಾಗಾಗಿ ಬಾಳೆ ಎಲೆ ಎಲ್ಲಾದರೂ ಒಡೆದೋಗ್ಬಿಡುತ್ತೆ ಅಂತೇಳಿ.
ಸ್ವಲ್ಪ ತುಪ್ಪ.
ತೋಟದಲ್ಲಿ ಊಟ ಮಾಡೋಕ್ಕೆ ಒಂದು ಚಂದ. ಆದರೆ ನಾವು ಇವತ್ತು ನನಗೆ ಕಾಲು ನೋವು ಇರೋದಕ್ಕೆ ನನಗೆ ಏನು ಬೇಡ, ಮಧ್ಯಾಹ್ನ ಆರಾಮಾಗಿ ಮಲ್ಗೋಣ ಅಂತ ಅಂದ್ಕೊಂಡಿದ್ದೆ. ನಮ್ಮನೆಯವರು ಒತ್ತಾಯ ಮಾಡಿ ಬೇಜಾರಾಗುತ್ತೆ ಬಾ ಅಂತ ಕರ್ಕೊಂಡು ಹೋಗಿದ್ದಕ್ಕೆ ನಾನು ಹೋದ ಹಾಗೆ ಆಯಿತು. ಹಾಗೆಯೇ ಸಂಜೆ ಆಯಿತು, ನಾನು ಎಲ್ಲ ಕೊನೆ ಕೊಯ್ಲು ಎಲ್ಲ ಮುಗೀತು. ನಾನು ಮತ್ತು ನಮ್ಮ ಮನೆಯವರು ಈಗ ಊರ ಕಡೆ ಹೊರಟ್ವಿ. ಹಾಗೆಯೇ ಇವತ್ತಿನ ವ್ಲಾಗ್ ಕೂಡ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.